Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಿಮಗೆ ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ, ಯಾವ ರೀತಿ ರಿಂಕಲ್ಸ್ ಬರದೇ ಇರೋ ರೀತಿಯಲ್ಲಿ, ಸ್ಲೀವ್ಸ್ ಬಕ್ಕಲ್ ರಿಂಕಲ್ಸ್ ಆಗದೆ ಇರೋ ರೀತಿಯಲ್ಲಿ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಸ್ಟೆಪ್ಸನ್ನು ತೋರಿಸ್ಕೊಡ್ತೀನಿ. ಒನ್ ಬೈ ಒನ್ ಸ್ಟೆಪ್ಸ್ ಸ್ಟೆಪ್ಪನ್ನು ನೋಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ನಾನು ನೋಡಿ ಈ ರೀತಿ ನಾಲ್ಕು ಫೋಲ್ಡು ಬಟ್ಟೆನ ಹಾಕ್ಕೊಂಡಿದ್ದೀನಿ. ಒಂದೊಂದಾಗಿ ಕ್ಲೀನಾಗಿ ನೋಡ್ಕೊಳ್ಳಿ. ಹಾಗೆ ಫ್ರೆಂಡ್, ಯಾರ್ಯಾರು ಹಾಗೆ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೋಡಿ ಇವಾಗ ಕೆಳಗಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಅರ್ಧ ಇಂಚು ಮಾರ್ಜಿನಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಓಕೆ, ನೋಡಿ ಇವಾಗ ಮೆಜರ್ಮೆಂಟ್ ಬ್ಲೌಸಲ್ಲಿ ಏನು ಮೆಜರ್ಮೆಂಟ್ ಇದೆ, ಸ್ಲೀವ್ಸ್ ಲೆಂತ್ ಏನಿದೆ ಅಂತ ನೋಡ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ ಯಾವ ರೀತಿ ನೋಡ್ಕೋಬೇಕು ಅಂತ. ಈ ರೀತಿ ನೋಡಿ ಸ್ಲೀವ್ಸು ರೌಂಡು, ಓಕೆ, ರೌಂಡಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ನೋಡಿ ಇವಾಗ ಲೆಂತು ನೋಡಿ, ಸ್ಲೀವ್ಸ್ ಲೆಂತ್ ಏನಿದೆ ಲೆಂತಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೋಬೇಕಾಗತ್ತೆ. ಓಕೆ, ಗೆರೆ ಹಾಕ್ಕೊಂಡು ನೋಡಿ ಮೂರು ಇಂಚು ಬಕಲ್ ಡೌನ್ ತೊಗೊಳ್ಳಿ. ಫುಲ್ ಕ್ಲಿಯರ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಓಕೆ, ಲೆಂತ್ ಬಂದುಬಿಟ್ಟು ನೋಡಿ ಹನ್ನೊಂದು ಇಂಚು ಫುಲ್ ಲೆಂತ್ ಇದೆ. ಓಕೆ, ಹತ್ತು ಇಂಚು ರೆಡಿ ಸಿಗತ್ತೆ. ಓಕೆ, ಮೂರು ಇಂಚು ಬಕಲ್ ಡೌನ್ ತೊಗೊಂಡಿದ್ದೀನಿ. ಆರ್ಮಲ್ ಡೌನ್ ಬಂದುಬಿಟ್ಟು ಮೂರು ಇಂಚು ತೊಗೊಂಡಿದ್ದೀನಿ, ಗೊತ್ತಾಗತ್ತಲ್ವಾ? ನೋಡಿ ಆರ್ಮಲ್ ಡೌನು ಪ್ರತಿಯೊಂದು ಬ್ಲೌಸಿಗೂ ನೀವು ಕ್ಲೀನಾಗಿ ಮೂರು ಇಂಚೆ ತೊಗೊಳ್ಳಿ, ಆದ್ದರಿಂದ ನಿಮಗೆ ಯಾವುದೇ ರೀತಿ ರಿಂಕಲ್ಸ್ ಬರೋದಿಲ್ಲ. ಆರ್ಮಲ್ ರೌಂಡ್ ಬಂದುಬಿಟ್ಟು ಮೂ ಏಳುವರೆ ಇಂಚ್ ತೊಗೊಂಡಿದ್ದೀನಿ. ನೋಡಿ ಈ ರೀತಿ ಸ್ಟ್ರೈಟಾಗಿ ಗೆರೆ ಹಾಕ್ಕೊಳ್ಳಿ. ನೋಡಿ ಲೆಂತ್ ಬಂದುಬಿಟ್ಟು ಹತ್ತು ಇಂಚಿದೆ. ಓಕೆ, ಹತ್ತುವರೆ. ಓಕೆ, ಗೊತ್ತಾಯ್ತಲ್ವಾ? ನೋಡಿ ಈ ರೀತಿ ಕ್ಲೀನಾಗಿ ಶೇಪ್ ತಕ್ಕೊಳ್ಳಿ. ಈ ಶೇಪ್ ತೆಗೆಯೋದೇನಾರ ನೀವು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರಿ ಅಂದ್ರೂ ಬ್ಲೌಸಲ್ಲಿ ಫುಲ್ ರಿಂಕಲ್ಸ್ ಬರುತ್ತೆ. ಆದ್ದರಿಂದ ಕ್ಲೀನಾಗಿ ನೀವು ಈ ರೀತಿ ಶೇಪ್ ತಕ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಓಕೆ, ಯಾರ್ಯಾರು ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೋಡಿ ಸ್ಲೀವ್ಸ್ ಕಟ್ಟಿಂಗು ಎಷ್ಟು ಈಸಿಯಾಗಿ ಸ್ಲೀವ್ಸ್ ಕಟ್ಟಿಂಗ್ ಆಯಿತು ಅಂತ ಗೊತ್ತಾಯ್ತಲ್ವಾ? ನೋಡಿ ಪ್ರತಿಯೊಂದು ಸ್ಲೀವ್ಸಿಗೂ ನೀವು ಮೂರು ಇಂಚು ಡೌನ್ ತೊಗೋಬೇಕಾಗತ್ತೆ. ಮೇಯ್ನು ನಿಮಗೆ ಬ್ಲೌಸಲ್ಲಿ ಯಾವುದೇ ರೀತಿ ಬಕಲ್ ಡೌನ್ ಬಕಲಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರದೇ ಇರೋ ರೀತಿಯಲ್ಲಿ ಮತ್ತು ಶೋಲ್ಡರ್ ಡೌನ್ ಆಗಬಾರ್ದು ಅಂದರೆ ನೋಡಿ ಈ ರೀತಿ ಕ್ಲೀನಾಗಿ ನೀವು ಶೇಪ್ ತಕ್ಕೋಬೇಕಾಗತ್ತೆ. ಕೆಲವರು ಏನು ಮಾಡಿಬಿಡ್ತಾರೆ ಅಂದರೆ ಬಕಲ್ಲು ಮತ್ತು ಆರ್ಮಲ್ಲು ರೌಂಡ್ ತೆಗಿತೀರಲ್ಲ, ರೌಂಡು ಕಮ್ಮಿ ತೆಗೆದಿರ್ತೀರ, ಆವಾಗ ಬ್ಲೌಸು ಕ್ಲೀನಾಗಿ ಕೂರೋದಿಲ್ಲ, ಆವಾಗ ಫುಲ್ಲು ಶೋಲ್ಡರ್ ಡೌನ್ ಆಗುತ್ತೆ. ಓಕೆ, ಬಾಯ್ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.